ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಒಂದು ಪುಟ್ಟ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಇದು ಯಾವೊಂದು ವಿಷಯಕ್ಕೆ ಅಂದರೆ, ಮದುವೆ ವಿಳಂಬ ಆಗ್ತಾ ಇದೆ, ಅದು ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಅಂಥವರು ಈ ವಿಳಂಬ ಆಗ್ತಾ ಇರುವಂತಹ ಮದುವೆ ವಿಷಯದಲ್ಲಿ ಮಾಡ್ಕೊಳ್ಬಹುದಾದಂಥ ಸರಳ ಪರಿಹಾರ ಆಗಿದೆ. ಅದರಲ್ಲೂ ಈ ಪರಿಹಾರನ ಮಕ್ಕಳಿಗೋಸ್ಕರ ತಂದೆ ತಾಯಿ ಮಾಡ್ಬೋದು, ಅಣ್ಣ ತಮ್ಮಂದ್ರಿಗೋಸ್ಕರ ಅಕ್ಕ ತಂಗಿಯರು ಮಾಡ್ಬೋದು, ಅಕ್ಕ ತಂಗಿಯರಿಗೋಸ್ಕರ ಅಣ್ಣ ತಮ್ಮಂದರು ಮಾಡ್ಬೋದು, ಯಾರು ಯಾರಿಗೋಸ್ಕರನಾದ್ರೂ ಮಾಡಬಹುದಾದಂಥ ಅತಿ ಸರಳವಾದ ಪರಿಹಾರ ಆಗಿರುತ್ತೆ. ಅದರಲ್ಲೂ ವಿಶೇಷವಾಗಿ ಮದುವೆ ಮಾತುಕತೆಗಳೇನಾದರೂ ನಡೀತಿರೋ ಅಂಥ ಸಂದರ್ಭದಲ್ಲಿ ಯಾರಾದರೂ ನಿಮಗೆ ತೊಂದರೆಗಳನ್ನು ಕೊಡ್ತಾ ಇರೋವಂಥದ್ದು, ಅಂದರೆ ಮಧ್ಯಸ್ಥಿಕೆನ ವಹಿಸಿ ಮಾತಾಡೋ ಅಂಥ ಸಂದರ್ಭದಲ್ಲಿ ಹೊಟ್ಟೆ ಕಿಚ್ಚನ್ನು ಇಟ್ಕೊಂಡು ಆ ಸಂಬಂಧಗಳು ಏಳಿಗೆ ಆಗಬಾರ್ದು ಅಂತ ನಿಮ್ಮ ಜೊತೆನೇ ಇದ್ದು ನಿಮಗೆ ಕುತಂತ್ರ ಮಾಡ್ತಾ ಇರೋವಂಥ ಘಟನೆಗಳು ನಡೀತಾ ಇದ್ದರೆ ಅದು ಕೂಡ ದೂರ ಆಗೋದಕ್ಕೆ ಇದು ತಾಂತ್ರಿಕ ಪ್ರಯೋಗ ತುಂಬಾ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ಮಾಡ್ಕೊಬೋದು. ಅದರಲ್ಲೂ ವಿಶೇಷವಾಗಿ ನೀವು ಹನ್ನೊಂದು ಶನಿವಾರಗಳು ಮಾಡ್ಬೋದು. ಯಾರು ಯಾರಿಗೋಸ್ಕರನಾದರೂ ಮಾಡ್ಬೋದು. ಆದರೆ ಇದನ್ನು ಕೊನೆಯ ಪಕ್ಷ ನೀವು ನಂಬಿಕೆಯ ಆಧಾರದ ಮೇಲೆ ಇರೋವಂತಹ ಇದು ಒಂದು ತಾಂತ್ರಿಕ ಪ್ರಯೋಗ. ಹನ್ನೊಂದು ಶನಿವಾರಗಳು ನೀವು ಇದನ್ನು ಮಾಡಬೇಕಾಗುತ್ತೆ. ಅದರಲ್ಲಿ ನೀವು ವಿಶೇಷವಾಗಿ ಯಾವ ರೀತಿ ಮಾಡಬೇಕು ಅಂದರೆ, ನೀವು ಸ್ವಯಂಕೃತವಾಗಿ ಮಾವಿನ ಎಲೆಗಳನ್ನು ನೀವು ಯಾವುದಾದ್ರೂ ಒಂದು ಮರದಿಂದ ತಗೊಂಬಂದು ಒಂದು ಹನ್ನೊಂದು, ಇಪ್ಪತ್ತೊಂದು ಇಲ್ಲ ನೂರ ಎಂಟು ಮಾವಿನ ಎಲೆಗಳನ್ನು ತಂದು ಅದನ್ನು ನೀವು ಹಾರವಾಗಿ ಕಟ್ಟಿ, ಅಂದರೆ ತೋರಣವಾಗಿ ಅದನ್ನು ಕಟ್ಟಿ ನೀವು ಅದರ ಮೇಲೆ ಆ ಎಲೆಗಳ ಮೇಲೆ ಗ ಅರಿಶಿಣ ಅರಿಶಿಣದ ಬೊಟ್ಟುಗಳನ್ನು ಇಟ್ಟು ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಅದನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ನಮ್ಮಲ್ಲಿರುವಂಥ ವಿವಾಹಕ್ಕೆ ಬರ್ತಾ ಇರುವಂತಹ ದೋಷಗಳೆಲ್ಲ ನಿವಾರಣೆ ಆಗಲಿ ಅಂತ ಹೇಳಿ ನಿಮ್ಮ ರಾಶಿ ಮತ್ತು ನಕ್ಷತ್ರ ಗೋತ್ರಗಳನ್ನೆಲ್ಲ ಹೇಳ್ಕೊಂಡು ನೀವು ಯಾವುದಾದರೂ ಆಂಜನೇಯನ ದೇವಸ್ಥಾನಕ್ಕೆ ಮೂರ್ತಿಗೆ ವೀರ ಅಂದರೆ ಆಂಜನೇಯನ ಮೂರ್ತಿಗೆ ನೀವು ತೋರಣನ ಹಾಕುವಂಥದ್ದನ್ನು ಮಾಡಬೇಕಾಗುತ್ತೆ. ಸುಮ್ಮನೆ ಪಾದದಡಿಗೆ ಹಾಕುವಂಥದ್ದನ್ನು ಮಾಡಿದಾಗ ಅಷ್ಟು ವರ್ಕ್ ಆಗೋದಿಲ್ಲ. ಅದನ್ನು ನೀವು ಕತ್ತಿಗೆ ಹಾಕುವಂತಹ ಆ ನೀವು ಮಾಡಿದಂತಹ ತೋರಣನ ಆಂಜನೇಯನ ಕತ್ತಿಗೆ ಅಂದರೆ ತೋರಣವಾಗಿ ಹಾಕುವಂಥದ್ದು ಪ್ರಯತ್ನ ಮಾಡಿದಾಗ ಅನ್ನ ಅದರಲ್ಲೂ ಹನ್ನೊಂದು ಶನಿವಾರಗಳು ನೀವು ಈ ರೀತಿ ಮಾಡಿದಾಗ ಖಂಡಿತವಾಗ್ಲೂ ವಿವಾಹದಲ್ಲಿ ಯಾವುದೇ ರೀತಿಯ ದೋಷಗಳಿದ್ರೂ ಹೋಗುವಂಥದ್ದು ಖಂಡಿತವಾಗ್ಲೂ ಆಗುತ್ತೆ ಅನ್ನೋ ಒಂದು ಸರಳ ಪ್ರಯೋಗನ ನಾನು ಹೇಳ್ಕೊಟ್ಟಿದ್ದೀನಿ. ಈ ಪರಿಹಾರನ ನೀವು ಮಾಡ್ಕೊಳ್ಳೋ ಇಂಟ್ರೆಸ್ಟ್ ಇರೋರು ಖಂಡಿತವಾಗ್ಲೂ ಮಾಡ್ಕೊಬೋದು. ಇದನ್ನು ನೀವು ಬಿಡದೆ ಹನ್ನೊಂದು ಶನಿವಾರ ಮಾಡ್ಕೊಬೋದು. ಅಕಸ್ಮಾತು ಹೆಣ್ಮಕ್ಳಿಗೇನಾದರೂ ಡೇಟ್ ಪ್ರಾಬ್ಲಮ್ ಆದಾಗ ಆವಾಗ ಏನು ಮಾಡ್ಬೋದು ಅಂತಂದರೆ ಐದು ದಿನ ಬಿಟ್ಟು, ಈ ವಾರ ಬಿಟ್ಟು ಇನ್ನೊಂದು ವಾರಕ್ಕೆ ಮುಂದುವರಿಸ್ಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ತುಂಬ ಸರಳವಾದದ್ದು. ಪ್ರ ಅಟ್ಲೀಸ್ಟು ನೀವು ಮಾಡ್ಕೊಳ್ಳುವಾಗ ನೀವೊಂದು ಪ್ರಯತ್ನ ಪಟ್ಟಾಗ ಆ ಪ್ರಯತ್ನ ಯಾವುದೋ ಒಂದು ರೀತಿಲಿ ನಿಮಗೆ ಫಲ ಕೊಡೋ ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ನಾನಾ ರೀತಿಯ ದುಡ್ಡು ಕಾಸುಗಳನ್ನು ಖರ್ಚು ಮಾಡಿ ಎಲ್ಲೋ ಕಳ್ಕೊಳ್ಳೋ ಬದಲು ಚಿಕ್ಕ ಚಿಕ್ಕ ಪ್ರಯೋಗಗಳನ್ನು ಮಾಡಿದಾಗ ಯಾವುದೋ ಒಂದು ನಮ್ಮನ್ನು ಕೈ ಹಿಡಿಬೋದು ಅನ್ನೋ ನಂಬಿಕೆ ಆಧಾರದ ಮೇಲೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನಿಮಗೆ ಇಷ್ಟ ಆದರೆ ಈ ಪ್ರಯೋಗ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.